ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಷ್ಮಾ ಮಂಜುನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ಅಂಗನವಾಡಿಯಲ್ಲಿ ಸಿಗುವಂತಹ ಹಾಲು ಹುಡಿಯಿಂದ ಪನ್ನೀರ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ದರೆ ಹಾಲು ಹುಡಿಯಲ್ಲಿ ಹೇಗೆ ಪನ್ನೋ ಪನ್ನೀರನ್ನು ರೆಡಿ ಮಾಡೋದಂತ ನೋಡ್ಕೊಂಡು ಬರೋಣ. ಒಂದು ಪಾತ್ರೆ ತಗೊಂಡಿದ್ದೀನಿ. ಆ ಪಾತ್ರಕ್ಕೆ ಈ ಬೌಲಲ್ಲಿ ನಾಲ್ಕು ಬೌಲಷ್ಟು ಹಾಲು ಹುಡಿ ಹಾಕ್ಕೋತೀನಿ. ನಾಲ್ಕು ಬೌಲು ಹಾಲು ಹುಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಆರು ಗ್ಲಾಸಷ್ಟು ನೀರು ಹಾಕ್ಕೋತೀನಿ. ಆರು ಗ್ಲಾಸ್ ನೀರು ಹಾಕ್ಕೋತೀನಿ ನೋಡಿ. ಈಗ ಇದನ್ನು ಬೀಟರಲ್ಲಿ ಬೀಟ್ ಮಾಡ್ಕೋತೀನಿ, ಚೆನ್ನಾಗಿ ತಿರುಗಿಸ್ಕೋತೀನಿ. ಸ್ಪೂನಲ್ಲಿ ಕೂಡ ಚೆನ್ನಾಗಿ ಗಂಟಿಲ್ಲದ ಥರ ಈ ಥರ ಕಲಿಸ್ಕೋಬೋದು. ಗಂಟಿರಬಾರ್ದು, ಕ್ಲೀನಾಗಿ ಕರಗಿರಬೇಕು. ನೋಡಿ, ಗಂಟಿಲ್ಲದ ಥರ ಚೆನ್ನಾಗಿ ಕ ಕಲಸಿದ್ದೀನಿ. ಇದನ್ನು ಇವಾಗ ಕಾಯಿಸೋಣ. ನೋಡಿ, ಕಾಯಕ್ಕೆ ಮಡಗಿದ್ದೀನಿ. ಸ್ವಲ್ಪ ಬಿಸಿ ಮುಟ್ಟುವಾಗ ಇದಕ್ಕೆ ಸ್ಪೂನ್ ಹಾಕ್ತಾ ತಿರುಗಿಸ್ತಾ ಇರಬೇಕು, ಇಲ್ಲ ತಳ ಹಿಡಿತದೆ. ತಳ ಹಿಡಿದ್ರೆ ಇದು ಪನ್ನೀರ್ ಮಾಡೋಕ್ಕೆ ಚೆನ್ನಾಗಿ ಆಗಲ್ಲ. ಚೆನ್ನಾಗಿ ಕುದಿಬೇಕು. ನೋಡಿ, ಬಿಸಿ ಆಗ್ತಾ ಇದೆ. ತಳ ಹಿಡಿಯದಂಗೆ ನೋಡ್ಕೋಬೇಕು. ಉಕ್ಕು ಬರಬೇಕು ಇದು. ನೋಡಿ, ಕುದೀತಾ ಇದೆ, ಉಕ್ಕು ಬರ್ತಾ ಇದೆ ಇದರಲ್ಲಿ. ಉಕ್ಕು ಬರ್ತಾ ಇದೆಯಲ್ಲ, ಇದನ್ನು ಫುಲ್ ಉಕ್ಕು ಬಂದಮೇಲೆ ತಣ್ಣಗಾಕಿ ಬಿಡಬೇಕು. ಹಾಲಿಂದ ಕೂಡ ಈ ಥರನೇ ಮಾಡ್ಕೋಬೋದು. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಉಕ್ಕಿದೆ.
ಇದನ್ನು ಇವಾಗ ತಣ್ಣಗಾಗಕ್ಕೆ ಬಿಡಬೇಕು. ಇವಾಗ ತಣ್ಣಗಾಗಿದೆ. ಇದಕ್ಕೆ ಇವಾಗ ಲಿಂಬೆ ರಸ ಹಾಕೊಳ್ಳೋಣ. ಎರಡೂವರೆ ಅಷ್ಟು ಲಿಂಬೆ ಹುಳಿ ತೊಗೊಂಡಿದ್ದೀನಿ, ಅದ್ರದ್ದು ರಸ ಹಿಂಡ್ಕೊಳ್ಳೋಣ. ಲಿಂಬೆ ಹುಳಿ ರಸನ ಒಂದು ಕೋಪಿಗೆ ಹೊಯ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಹಾಕೊಳ್ಳೋಣ. ಇದು ಕೊಯ್ಕೋತೀನಿ. ಇವಾಗ ಹಾಲನ್ನು ಸ್ವಲ್ಪ ಕುದಿಸ್ಕೊಳ್ಳೋಣ, ಚೂರು ಬಿಸಿ ಮಾಡ್ಕೊಳ್ಳೋಣ. ಆಗ ಹಾಲು ಹೊಡೆಯುತ್ತೆ. ಚೂರು ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೀನಿ. ಹಾಲು ಹೊಡೀತಿದೆ ನೋಡಿ. ಲಿಂಬೆ ರಸ ಇಲ್ಲದಿದ್ದರೆ ವಿನೆಗರ್ ಇದ್ದರೆ ವಿನೆಗರ್ ಕೂಡ ಹಾಕಬೋದು ಇದಕ್ಕೆ. ನೋಡಿ, ಹಾಲು ಒಡೆದ್ಬಿಟ್ಟು ನೀರೇ ಸಪ್ರೇಟ್ ಆಗಿದೆ ಇದ್ರದ್ದು. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಆಗುತ್ತೆ. ಹಾಲು ಫುಲ್ಲಾಗಿ ಒಡೆದಿದೆ. ಇವಾಗ ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ಇದು ಇವಾಗ ತಣ್ಣಗಾಗಿದೆ. ಇದನ್ನು ಇವಾಗ ಇನ್ನೊಂದು ಪಾತ್ರೆಗೆ ಬಿಳಿ ಕಲರ್ ಬಟ್ಟೆ ತಗೋಬೇಕು. ಇನ್ನೊಂದು ಪಾತ್ರಕ್ಕೆ ಹಾಕಿಟ್ಕೊಂಡಿದ್ದೀನಿ. ಇದನ್ನು ಈ ರೀತಿ ಒಯ್ಕೊಳ್ಳೋಣ. ಬೇರೆ ಕಲರ್ ತಗೊಂಡ್ರೆ ಇದ್ರ ಇದಕ್ಕೆ ಕಲರ್ ಅಂಟುಕೋಬೋದು. ಅದಕ್ಕೆ ನಾನು ಬಿಳಿ ಕಲರ್ ಬಟ್ಟೆನೇ ತಗೊಂಡಿದ್ದೀನಿ. ಈ ರೀತಿ ಇದರಲ್ಲಿರೋ ನೀರನ್ನು ಹಿಂಡಿ ತೆಗಿಬೇಕು. ಈಗ ಇನ್ನೊಂದು ಪಾತ್ರೆಯಲ್ಲಿ ಒಳ್ಳೆ ನೀರು ತಗೊಂಡಿದ್ದೀನಿ. ಇದನ್ನು ಈ ರೀತಿ ಹಾಕ್ಕೊಳ್ಳೋಣ. ಈ ರೀತಿ ಹಾಕ್ಕೊಂಡು ಒಂದೆರಡು ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು ಎರಡು ನೀರಲ್ಲಿ. ಇದರಲ್ಲಿರೋ ಹುಳಿ ಅಂಶ ಎಲ್ಲ ಹೋಗಬೇಕು. ಈಗ ಇನ್ನೊಂದು ಸಲ ನೀರು ತಗೊಂಡಿದ್ದೀನಿ, ಅದಕ್ಕೆ ಹಾಕ್ಕೊಂಡು ತೊಳ್ಕೊಳ್ಳೋಣ ಈ ರೀತಿ. ಇದರಲ್ಲಿರೋ ನೀರನ್ನೆಲ್ಲ ಹಿಂಡಬೇಕು.
ಈ ರೀತಿ ಒಂದು ಹೋಲು ಹೋಲು ಇರೋ ತಟ್ಟೆ ಇಟ್ಕೊಂಡಿದ್ದೀನಿ. ರೆಡಿ ಮಾಡಿ ಇಟ್ಕೊಂಡಿರೋದನ್ನ ಒಂದು ಶೇಪಲ್ಲಿ ಇಟ್ಕೋಬೇಕು. ಒಂದು ತಟ್ಟೆ ಇಟ್ಟು ಅದರ ಮೇಲೆ ತೂತ ತೂತದ ಒಂದು ತಟ್ಟೆ ಇದೆ, ಅದರ ಮೇಲೆ ನೀರು ಹರಿಬೇಕು. ಅದಕ್ಕೆ ಈ ಥರ ಮಾಡ್ಕೊಂಡಿದ್ದೀನಿ. ಇದನ್ನೊಂದು ಶೇಪಲ್ಲಿ ಈ ಥರ ಟವಲ್ ಬಿಳಿ ಬಟ್ಟೆನ ಮಡ್ಚ್ಕೋಬೇಕು. ಇವಾಗ ಇದ್ರ ಮೇಲೆ ಭಾರ ಇಡಬೇಕು. ಇದಕ್ಕೆ ಭಾರಕ್ಕೆ ಅದರದ್ದು ವೇಸ್ಟ್ ನೀರು ಇದನ್ನು ಹಾಕ್ಕೊಂಡು ಅದರೊಳಗೆ ಕುಟ್ಟೋ ಕಲ್ಲನ್ನು ಹಾಕ್ಕೊಂಡಿದ್ದೀನಿ. ಇದು ಇವಾಗ ಎರಡು ಗಂಟೆ ಹೊತ್ತು ಈ ಥರ ಬಿಡ್ತೀನಿ. ಅದು ಗಟ್ಟಿ ಆಗಬೇಕು, ಇದ್ರದ್ದು ನೀರೆಲ್ಲ ಹರಿಬೇಕು. ಟೂ ಅವರ್ ಆಗಿದೆ, ಇದನ್ನೆಲ್ಲ ತೆಗಿಯೋಣ. ಇವಾಗ ನೀರೆಲ್ಲ ಇಳಿದಿದೆ ನೋಡಿ, ಎಷ್ಟು ಚೆನ್ನಾಗಿ ಪನ್ನೀರ್ ರೆಡಿಯಾಗಿದೆ ನೋಡಿ. ಯಾವ ಶೇಪಲ್ಲಿ ಬೇಕು, ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ಕಟ್ ಮಾಡಿ ತಗೋಬೋದು. ನಾನು ಇಷ್ಟು ಸಣ್ಣದಾಗಿ ಕಟ್ ಮಾಡಿ ತಗೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಈ ರೀತಿ ಆಲೂಡಿಯಿಂದ ಪನ್ನೀರ್ ಮಾ ಪನ್ನೀರನ್ನು ಮಾಡೋದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ.